ಒಬ್ಬ ಸ್ತ್ರೀಯು ಪರಪುರುಷನ ಮುಂದೆ ಬಟ್ಟೆ ಕಳಚಿ ಬೆತ್ತಲಾಗುತ್ತಾಳೋ ಆ ಕ್ಷಣ, ನಮ್ಮನ್ನು ಗಮನಿಸುವ ಎಲ್ಲಾ ಕಣ್ಣುಗಳು ನಾವು ಚೆನ್ನಾಗಿರಬೇಕೆಂದು ಅಂದುಕೊಳ್ಳುವುದಿಲ್ಲ. ಹೊಸದಾಗಿ ನೋಡುವವರು ನಮ್ಮ O manase channel subscribe ಮಾಡಿ. ಆದಷ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ನಾವು ಬಾಧೆ ಪಟ್ಟು ಅಳುತ್ತಿದ್ದರೆ ಅದನ್ನು ನೋಡಿ ಸಂತೋಷ ಪಡುವ ಮನಸ್ಥಿತಿಯ ಅನೇಕ ಜನ ನಮ್ಮಲ್ಲಿದ್ದಾರೆ. ನಂಬಿಕೆಯಾಗಲಿ, ಗೌರವವಾಗಲಿ ಅಥವಾ ಪ್ರಾಣವಾಗಲಿ ಒಂದು ಸಾರಿ ಹೋದರೆ ಮತ್ತೆ ಬರುವುದಿಲ್ಲ. ಒಂದು ಸಾರಿ ನಿಮ್ಮ ವೀಕ್ನೆಸ್ ಬೇರೆಯವರು ನೋಡಿದರೆ ಅದನ್ನೇ ಎನ್ಕ್ಯಾಸ್ ಮಾಡಿಕೊಳ್ಳುತ್ತಿರುತ್ತಾರೆ. ಜನರು ನಿಮ್ಮನ್ನು ನೋಡುವ ದೃಷ್ಟಿಯೇ ಬೇರೆಯಾಗುತ್ತದೆ. ಅವರ ಅವಶ್ಯಕತೆಗೆ ತಕ್ಕಂತೆ ನಿಮ್ಮನ್ನು ಉಪಯೋಗಿಸಿಕೊಂಡು ಅವಶ್ಯಕತೆ ಮುಗಿದ ಮೇಲೆ ನಿಮ್ಮನ್ನು ದೂರ ತಳ್ಳುತ್ತಾರೆ. ನಾವು ಪ್ರೀತಿಸುವ ವ್ಯಕ್ತಿ ಮದುವೆಗಿಂತ ಮೊದಲು ಹೇಗೆ, ಏನು ವ್ಯವಹಾರ ನಡೆಸಿದ್ದಾರೆಂದು, ಅದು ತಪ್ಪಿನಿಂದ ಅರಿವಿಲ್ಲದೆಯೇ ನಡೆದ ವಿಷಯ ಎಂದು ಕಡೆಗಣಿಸಿದರೂ, ಮದುವೆಯ ನಂತರ ಆಕೆ ನಮ್ಮವಳಾಗಿ ಅಥವಾ ನಮ್ಮವನಾಗಿ ಇರಬೇಕೆಂದು ಬಯಸುತ್ತೇವೆ. ಎಲ್ಲಿಯಾದರೂ ಅವರು ಬೇರೆಯವರನ್ನು ನೋಡಿದರೆ, ಮಾತನಾಡಿದರೆ, ಇಷ್ಟಪಟ್ಟರೆ, ಬಯಸಿದರೆ ನಮಗೆ ಗೊಂದಲ ಉಂಟಾಗುವುದು, ಅನುಮಾನ ಕಾಡುತ್ತದೆ. ಪುಸ್ತಕದ ಮುಂದಿನ ಪುಟಗಳಲ್ಲಿ ಏನಿದೆ ಎಂದು ತಿಳಿಯಬೇಕಾದರೆ ಅದನ್ನು ತೆರೆದು ನೋಡಬೇಕಾಗುತ್ತದೆ. ಹೊರತು ಯಾರಿಗೂ ಹೇಳವುದಕ್ಕಾಗುವುದಿಲ್ಲ. ಜೀವನವು ಹಾಗೆ ಒಂದು ಪುಸ್ತಕವಿದ್ದಂತೆ. ಯಾವಾಗ ಒಬ್ಬ ಮಹಿಳೆ ಪರಪುರುಷನ ಮುಂದೆ ಬಟ್ಟೆ ಕಳಚಿ ಬೆತ್ತಲಾಗುತ್ತಾಳೆ, ಆ ಕ್ಷಣ ಆಕೆಯು ತನ್ನ ಗುಣಗಳನ್ನು ಬಿಚ್ಚಿಟ್ಟಂತೆ. ಅವರನ್ನು ನಾಲ್ಕು ಜನ ಗೌರವದಿಂದ ನೋಡುತ್ತಿದ್ದರೆ ಆ ಗೌರವ ಕ್ಷಣಮಾತ್ರದಲ್ಲಿ ಕಳೆದುಕೊಂಡಂತೆ. ಅವರು ನೋಡುವ ದೃಷ್ಟಿಯೇ ಬೇರೆಯಾಗುತ್ತದೆ. ಹೆಚ್ಚಾಗಿ ಕುದಿಸಿದರೆ ನೀರು ಕೂಡ ಆವಿಯಾಗುವುದು. ಅದೇ ರೀತಿ ಹೆಚ್ಚಾಗಿ ಬಾಧೆಯ ನೀಡಿದರೆ ಸಂಬಂಧಗಳು ಕೂಡ ಬೇಗ ಹಳಸಿ ಹೋಗುತ್ತೆ. ಹೊಂದಾಣಿಕೆ ಮಾಡಿಕೊಂಡು ಸಹಜವಾಗಿ ಮಾನಸಿಕವಾಗಿ ಸಿದ್ಧರಾಗಿರಿ. ಹೊರಗಿನ ಸಂಬಂಧ ಒಳ್ಳೆಯದಲ್ಲ. ಇದು ಕ್ಷಣಿಕ ಸುಖ. ಆ ಸಂದರ್ಭದಲ್ಲಿ ನೀವು ಗೊತ್ತಿದ್ದು ಗೊತ್ತಿಲ್ಲದೆ ತಪ್ಪು ಮಾಡಿರುತ್ತೀರಿ. ಆದರೆ ತಿದ್ದಿಕೊಳ್ಳಿ. ಈ ಪ್ರಪಂಚದಲ್ಲಿ ಪರಿಪೂರ್ಣರು ಯಾರು ಇಲ್ಲ. ಪ್ರತಿಯೊಬ್ಬರೂ ತಪ್ಪು ಮಾಡಿರುತ್ತಾರೆ. ಮಾಡಿದ ತಪ್ಪನ್ನೇ ಪದೇ ಪದೇ ಮಾಡಬಾರದು. ಅದೇ ತಪ್ಪು ಮಾಡಿದರೆ ಅದಕ್ಕೆ ಬೆಲೆನೇ ಇರುವುದಿಲ್ಲ. ಈ ಮಾತುಗಳು ಕೇವಲ ಹೆಂಗಸರಿಗೆ ಅಲ್ಲ ಗಂಡಸರಿಗೂ ಅನ್ವಯಿಸುತ್ತೆ. ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇದೇ ರೀತಿಯ ಉಪಯುಕ್ತ ಮಾಹಿತಿ ಇರುವ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ.